ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಯಾದಗಿರಿಯಲ್ಲಿ ನಿನ್ನೆ ಹಮ್ಮಿಕೊಂಡಿದ್ದ ಸರ್ಕಾರಿ ನೌಕರರ ದಿನಾಚರಣೆಯನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಬಿ ಸುಶೀಲಾ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ವಿವಿಧ ಇಲಾಖೆಯ ಸರ್ಕಾರಿ ನೌಕರರಿಗೆ ಜಿಲ್ಲಾ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪೃಥ್ವಿಕ್ ಶಂಕರ್, ಅಪರ ಜಿಲ್ಲಾಧಿಕಾರಿ ಶರಣಬಸಪ್ಪ ಕೋಟೆಪಗೋಳ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ರಾಯಪ್ಪ ಜಿ ಹುಡೇದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತೆರಳಬಾರದು. ಈ ಕಾರ್ಯಕ್ರಮ ಸಂದರ್ಶಿಸಿ ತೆರಳಬೇಕು. ಯಾರು ಇಲ್ಲಿಂದ ಹೋಗೋದು ಇನ್ನೊಮ್ಮೆ ಮತ್ತೊಂದಿಲ್ಲ ಅಂತ ವಾಹನ ಚಾಲಕ.
ಬಳಿಕ ಡಾಕ್ಟರ್ ಬಿ ಸುಶೀಲಾ, ಸರ್ಕಾರಿ ನೌಕರರು ಸಾರ್ವಜನಿಕರ ಕುಂದುಕೊರತೆಗಳನ್ನು ತ್ವರಿತವಾಗಿ ಇತ್ಯರ್ಥಗೊಳಿಸುವ ಮೂಲಕ ಜನಸ್ನೇಹಿ ಆಡಳಿತ ನೀಡಲು ಸಾಧ್ಯ ಎಂದು ಹೇಳಿದರು.
ಮಾತ್ರನೇ ಇವತ್ತೇನು ಪ್ರಶಸ್ತಿ ತಗೊಳ್ತೀವ, ಮುಂದೆ ಪ್ರಶಸ್ತಿ ತಗೊಳ್ಳುವವರು ಯಾರಿದ್ದಾರೆ, ಅದಾಗ ಮಾತ್ರ ಈ ಪ್ರಶಸ್ತಿಗೆ ನಿಜವಾದಂತ ಒಂದು ಗೌರವ ಸಿಗುತ್ತೆ.
ಪೃಥ್ವಿಕ್ ಶಂಕರ್, ಸರ್ಕಾರಿ ನೌಕರರು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸಿದಾಗ ನಾಗರಿಕರಿಗೆ ಉತ್ತಮ ಸೇವೆ ನೀಡಲು ಸಾಧ್ಯ ಎಂದು ತಿಳಿಸಿದರು.
ಆಕ್ಚುಲಿ ಬ್ಯಾಕ್ಲಾಗ್ ಇತ್ತು ಎಲ್ಲದನ್ನು ಪುರಸ್ಕೃತರಿದ್ದಾರೆ, ಅವರಿಗೆ ಅಭಿನಂದನೆಗಳು. ಹಾಗೂ ಅವರನ್ನು ನೋಡಿ ಆಕ್ಚುಲಿ ಬೇರೆಯವರು ಎಲ್ಲರೂ ಪ್ರೋತ್ಸಾಹ ತಗೊಂಡು ನಮ್ಮ ಒಂದು ಸ್ವಲ್ಪ ಸಣ್ಣ ಪಾತ್ರ ಏನಿರುತ್ತೆ ಸರಿಯಾಗಿ ಮಾಡಿದ್ರೆ ನಾವು ನಿಜವಾಗ್ಲೂ ಈ ಸರ್ಕಾರದ ಕೆಲಸ ಏನು ದೇವರ ಕೆಲಸ ಅಂತ ಹೇಳ್ತೀವಿ, ಅದನ್ನ ಸರಿಯಾಗಿ ಮಾಡಿದ ಹಾಗೆ ಆಗುತ್ತೆ.
ಪಾಲನೆ ಮಾಡ್ತಾ
ಚುನಾವಣಾ ತಹಶೀಲ್ದಾರರಾದ ಸಂತೋಷ್ ರಾಣಿ, ಸರ್ಕಾರಿ ನೌಕರರ ಕಾರ್ಯದಕ್ಷತೆ ಗುರುತಿಸಿ ಸರ್ವೋತ್ತಮ ಸೇವಾ ಪ್ರಶಸ್ತಿ ನೀಡುತ್ತಿರುವುದರಿಂದ ನೌಕರರಿಗೆ ಕೆಲಸ ಮಾಡಲು ಮತ್ತಷ್ಟು ಸ್ಫೂರ್ತಿ ದೊರೆಯಲಿದೆ ಎಂದರು.
ಸಂಬಳ ತಗೊಳ್ತಾ ಇದ್ದೀನಿ, ಅದಕ್ಕೆ ತಕ್ಕಂಗೆ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಜೊತೆಗೆ ನಿಮ್ಮ ಮೇಲಾಧಿಕಾರಿಗಳು ಕೂಡ ಖುಷಿಯಿಂದ ಇರ್ತಾರೆ. ಹಾಗಾಗಿ ಈ ಒಂದು ಪ್ರಶಸ್ತಿಗೆ ಏನು ನಾನು ಹೆಚ್ಚಿನ ಕೆಲಸ ಮಾಡಿಲ್ಲ, ನಿಯತ್ತಾಗಿ ನಿಯಮಾನುಸಾರ ಕೆಲಸ ಮಾಡಿದ್ದೇನೆ, ಪ್ರಶಸ್ತಿ ದೊರಕಿದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರದಿಂದ ದೊರಕಿದೆ.
ವೈದ್ಯಾಧಿಕಾರಿ ಡಾಕ್ಟರ್ ಪ್ರಕಾಶ್ ಎಚ್ ರಾಜಾಪುರ್ ಸೇವೆಯನ್ನು ಗುರುತಿಸಿ ಪ್ರಶಸ್ತಿ ನೀಡಿರುವುದು ಸಂತಸ ತಂದಿದ್ದು, ಇನ್ನಷ್ಟು ಜವಾಬ್ದಾರಿ ಹೆಚ್ಚಿಸುವ ಜೊತೆಗೆ ದಕ್ಷತೆಯಿಂದ ಕೆಲಸ ಮಾಡಲು ಮತ್ತಷ್ಟು ಉತ್ತೇಜನ ನೀಡಲಿದೆ ಎಂದು ತಿಳಿಸಿದರು.
ಬುದ್ಧಿವಂತಿಕೆ ಏನು ಬೇಕಾಗಿಲ್ಲ, ಆದರೆ ಹಿಡಿದ ಕೆಲಸವನ್ನ ಬಿಡದೆ ಮಾಡುವ ಛಲವಿದ್ದರೆ ಸಾಕು, ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಅದಕ್ಕಾಗಿ ಎಲ್ಲರೂ ನಾವು ಇನ್ನೇ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮತ್ತಷ್ಟು ಕಾರ್ಯವನ್ನ ಉತ್ತಮವಾಗಿ ನಡೆಸಿಕೊಂಡು ಜಿಲ್ಲೆಯ ಹೆಸರನ್ನ ಒಂದು ಎಲ್ಲ ಉತ್ತುಂಗಕ್ಕೆ ಕೊಂಡೊಯ್ಯೋಣ.